Hello guys, good morning, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದ್ರಿ ಅಂತ ಅನ್ಕೊಳತ್ತೀನಿ. ಸೊ ನೋಡ್ರಿ, ಇವತ್ತು ತವ್ರ ಮನೆಗೆ ಬಂದೀನಿ ನಿನ್ನೆ, ನೆಕ್ಸ್ಟ್ ಡೇ ವ್ಲಾಗ್ ಇದು. ಸೊ ಇವತ್ತಿನ ದಿನ ಏನೇನಾಗ್ತದೆ ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ನೋಡ್ರಿ, ನಾವೆಲ್ಲ ಹೊಂಟೀವಂದ್ರೆ ವಿ ಟು ಹೊಂಟೀವಿ. ನಮ್ಮ ಬಾಗಲಕೋಟೆ ಒಳಗೆ ಹೊಸದಾಗಿ ಈಗ ವಿ ಟು ಓಪನಿಂಗ್ ಆಗೈತಿ. ಈಗಂದ್ರೆ ರೀಸೆಂಟಾಗಿ ಒಂದು ಒನ್ ಇಯರ್ ಆಗಕ್ಕೆ ಬಂದಿರ್ಬೋದು, ನನಗೂ ಗೊತ್ತಿಲ್ಲ ಕರೆಕ್ಟಾಗಿ, ಬಟ್ ರೀಸೆಂಟಾಗಿ ಆಗೈತಿ. ಸೊ ನಮ್ಮ ಬಿಜಾಪುರ್ನಾಗ ಐತಿ ಆಲ್ರೆಡಿ ವಿ ಟು, ಇಲ್ಲಿ ಈಗ ಆಗೈತಿ ಅದು ರೀಸೆಂಟಾಗಿ. ಕಲೆಕ್ಷನ್ಸ್ ಭಾಳ ಚಲೋ ಅದಾವತ್ರಿ. ಬರ್ರಿ ಹಂಗಾರೆ ಇಲ್ಲಿ ವಿ ಟು ಒಳಗೆ ಕಲೆಕ್ಷನ್ಸ್ ಯಾವ ರೀತಿ ಆಗ್ಯದಾವತ್ತ ನಿಮ್ಮ ಜೊತೆ ಎಷ್ಟಾಗ್ತದೆ ಅಷ್ಟು ವಿಡಿಯೋ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ಥರ ಹೆಚ್ಚು ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತು ಬಾಗಲಕೋಟೆ ವಿ ಟು ತೋರಿಸ್ತೀನಿ. ಇಲ್ಲಿ ಇಲ್ಲಿರೋ ತನಕ ಇಲ್ಲಿದೆ ವ್ಲಾಗ್ ಶೇರ್ ಮಾಡ್ಕೋತೀನಿ. ಮತ್ತು ನಾಳೆ ಹೋಗ್ತೀನಿ ರೀ, ಇವತ್ತು ಒಂದೇ ದಿವಸ ಇರ್ತೀನಿ, ಮತ್ತು ನಾಳೆ ಹೋಗ್ತೀನಿ. ಸೊ ಅಲ್ಲಿವರೆಗೂ ಒಂದು ಎರಡು ಮೂರು ವ್ಲಾಗ ಬಾಗಲಕೋಟೆ ಒಳಗಿಂದ ಶೇರ್ ಮಾಡ್ಕೋತೀನಿ. ಲಕ್ಷ್ಮಿ ನಾ ಇಬ್ಬರೇ ಹೊಂಟೀವಿ. ಇವತ್ತು ಸಾಯಂಕಾಲ ನಮ್ಮ ತಂಗಿ ಬರತ್ತಾಳ್ರಿ. ತಂಗಿ ನಮ್ಮ ತಂಗಿ ನಮ್ಮ ಬೇಬಿ. ಆ್ಯಕ್ಚುಲಿ ಅವರು ಎಜುಕೇಷನ್ ಸಲುವಾಗಿ ಬೇರೆ ಊರಿಗೆ ಹೋಗ್ಯಾರ, ಅಲ್ಲೇ ಅದಾರ ರೂಮ್ ಮಾಡಿಕೊಂಡು. ಸೊ ಹಂಗಾಗಿ ವ್ಲಾಗ್ ಒಳಗೆ ನಮ್ಮ ತಂಗಿ ಅದಿಲ್ಲ, ಸಾಯಂಕಾಲ ಬರ್ತಾರೆ. ಸೊ ಅವ್ರನ್ನ ತೋರಿಸ್ತೀನಂತ. ನಮ್ಮ ಲಕ್ಷ್ಮಿ, ನಾನು, ನಮ್ಮ ಶ್ರೀನೈ ಹೊಂಟೀವಿ, ಮೂರು ಜನ ಹೊಂಟೀವಿ. ನಮ್ಮ ಮಮ್ಮಿನೂ ಆಫೀಸ್ಗೆ ಹೋಗ್ಯಾರ, ನಮ್ಮ ತಮ್ಮನೂ ಅವನ ಶಾಪಿಗೆ ಹೋಗ್ಯಾನ. ನಾವು ಅಷ್ಟೇ ಇದೀವಿ ಈಗ, ನಾವು ಅಷ್ಟೇ ಹೊಂಟೀವಿ. ಬರ್ರಿ, ಇಲ್ಲಿ ಕೂತಾರ ನೋಡ್ರಿ. ಹಾಯ್ ಮಾಡಿ ಲಕ್ಷ್ಮಿ. ಲಕ್ಷ್ಮಿ ರೆಡಿ ಆಗ್ಯಾಳ, ಶ್ರೀನೈ ಇಲ್ಲದ. ಶ್ರೀನೈ ಹಾಯ್ ಮಾಡು. ಒಳ್ಳೆ ಬರ್ರಿ ಹೋಗೋಣ. ಮುಂಜಾನೆ ನಾಷ್ಟಾ ಇಡ್ಲಿ ಮಾಡಿದ್ರಿ ಇಬ್ರು, ಹತ್ತಿ ಸಸಿ ಇಡ್ಲಿ ನಾಷ್ಟ ಮಾಡಿದ್ವಿ ಮಸ್ತ್. ಈಗ ಹೊಂಟೀವಿ, ಬರ್ರಿ ಹೋಗೋಣಂತ.
ಬಾ ಪುಟ ಪುಟ.
ಹ್ಞೂ, ಪಟ ಪಟ ನಡಿ. ಮತ್ತೆ ಹಾಯ್ ಮಾಡ್ಲಾ ಪಟ ನೀ?
ಹಾಯ್ ಮಾಡ್ರಿ. ನಾನು ಏ ಎಡ್ಡೆ ಅಲ್ಲಿ.
ರೆಡಿ ಆಗಿಲ್ಲ ಮತ್ತೆ ನಡಿ. ಬಾಯ್ ಬಾಯ್ ನಡಿ.
ಏನ?
ವಿದ್ಯಾಗಿರಿ ಕಡೆ ಐತೈತ್ರಿ, ವಿದ್ಯಾಗಿರಿ ಸರ್ಕಲ್ಲಿಂದ ಮುಂದೆ ಹೋಗ್ಬೇಕತ್ತಲ್ಲೇ. ನಾನು ನೋಡಿಲ್ಲ, ಫಸ್ಟ್ ಟೈಮ್. ಹೋಗೋಣ ಬರ್ರಿ. ಅಲ್ಲಿ ನೋಡ್ರಿ, ಯಾರ ಕಡೆ? ಅಜ್ಜಿ ಮನೆ. ಇದು ಯಾರ ಮನೆ? ಕನ್ನಡ ಸ್ಕೂಲ್ ನೋಡ್ರಿ ಇದು, ನಮ್ಮ ಕಾಲನಿ ಒಳಗಿನ ಕನ್ನಡ ಸ್ಕೂಲ್ ನೋಡ್ರಿ. ವಾತಾವರಣ ಎಷ್ಟು ಮಸ್ತ್ ಐತೆಲ್ಲ, ಫುಲ್ ಹಸಿರು ಗಿಡ ಎಲ್ಲ ಕಡೆ.
ಮಮ್ಮಿ, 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 ಅಲ್ಲಿ T T to ಹೋದಲ್.
ಎಲ್ಲಿ ನೋಡ್ತೀರಿ ಅಲ್ಲಿ? ಓಮ ಇಲ್ಲಿ ಹೋಗ್ಲಿಕ್ಕೆ ಸ್ಕೂಲಿಗೆ ಬರ್ರಿ ಹೋಗೋಣ ಅಂತ. ಹೋಗಿ ಆಟೋಕ್ಕೆ ಹೋಗಿ ಆಮೇಲೆ ಅಲ್ಲಿ ಹೋಗೋಣ, ಸಿಗ್ತೀನಿ. ಸಾವಕಾಶ ಹೋಗು.
ಸೊ ಈಗ ನೋಡ್ರಿ, ನಾವು ಹೊಂಟೀವಿ ಕಾಲೇಜ್ ಸರ್ಕಲ್ಗೆ ಆಟೋ ಹತ್ತಿ. ಆ, ನಮ್ಮ ಬಾಗಲಕೋಟದವ್ರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ತದೆ ವಿದ್ಯಾಗಿರಿ ಕಾಲೇಜ್ ಸರ್ಕಲ್ ಅಂದ್ರೆ ಯಾವ್ದಂತ ಹೇಳಿ. ಸೊ ಅಲ್ಲಿಗೆ ಹೊಂಟೀವಿ ನೋಡ್ರಿ. ಅಲ್ಲೇ ಐತೈತ್ರಿ V two. College circle ಇಳಿದು ಲೆಫ್ಟ್ ಸೈಡ್ ಒಳಗೆ ಹೋಗ್ಬೇಕಂತ. ಈ ಸಾಯಿಬಾಬಾ ಗುಡಿ ರೋಡ್ ಏನು ಬರ್ತದಲ್ಲ, ಅಲ್ಲೇ ಹೋಗ್ಬೇಕಂತ್ರಿ. ಒಂದು ಅರ್ಧ ಕಿಲೋಮೀಟ್ರೇನೋ ಆಗ್ತೈತೆ ಅಂತ ಅನ್ನತ್ತಿದ್ರು, ನನಗೂ ಗೊತ್ತಿಲ್ಲ. ದೊನ್ನೆ ಬಿರಿಯಾನಿನೇ ಐತ್ಲ, ಅದ್ರ ಬಾಜು ಐತೈತ್ರಿ. ಸೊ ಹೊಸದಾಗೈತಿ. ನಾನು ಏನು ಏನೂ ಶಾಪಿಂಗ್ ಮಾಡ್ಕೊಳ್ಳೋದಿಲ್ಲ ಖರೆ ಹೇಳ್ಬೇಕಂದ್ರೆ, ಬಟ್ ನಮ್ಮ ವಿವರ್ ಸಲುವಾಗಿ ರೀ ಹೋಗಬೇಕು, ಅವ್ರಿಗೆ ಹೆಲ್ಪ್ ಆಗ್ತದೆ. ಸೊ ಯಾರ್ಯಾರಿಗೆ ಗೊತ್ತಿಲ್ಲಲ್ಲ ಇಲ್ಲಿ V two ಆಗೈತೆ ಅಂತ ಹೇಳಿ, ಅವ್ರ ಸಲುವಾಗಿ ಈ ವಿಡಿಯೋ. ನಿಮ್ಮ ಸಲುವಾಗಿ ನಾನು ಹೋಗಿ ವಿಡಿಯೋ ಮಾಡಿ ಹಾಕಕತ್ತೀನಿ, ಹೆಲ್ಪ್ಫುಲ್ ಆಗಬಹುದು ಅಂತ ಹೇಳಿ. ಸೊ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಬರ್ರಿ ಈಗ ಹೋಗೋಣ ಅಂತ. ನಮ್ಮ ಬಾಗಲಕೋಟೆ ಒಳಗಿರುವಂಥ V two ಒಳಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಅದಾವ ಅಂತ ಹೇಳಿ ನಿಮಗೆಲ್ಲ ಶೇರ್ ಮಾಡ್ಕೋತೀನಿ. ಆಟೋ ಇಳಿಸಿದ್ರು ನೋಡ್ರಿ, ಕಾಲೇಜ್ ಸರ್ಕಲ್ಗೆ ಇಳಿಬೇಕು ನಾವು. ಸೊ ಅಲ್ಲಿ ಇಳಿದು ಲೆಫ್ಟ್ ಸೈಡ್ ರೋಡ್ ಹೋಗ್ತೈತ್ರಿ ಒಂದು ಒಳಗೆ, ಅಲ್ಲಿ ಹೊಂಟೀವಿ ಈಗ ನಡ್ಕೋತ ನಾವು. ಎಲ್ಲ ಥರ ಫುಲ್ ಇಂಪ್ರೂವ್ ಆಗ್ಬಿಟ್ಟೈತೆ ನೋಡ್ರಿ ನಮ್ಮ ವಿದ್ಯಾಗಿರಿ ಕಾಲೇಜ್ ಸರ್ಕಲ್ ಎಲ್ಲ. ಈಗ ಜುಡಿಯೋನು ಆಗಾಕತ್ತದಂತ. ಈಗ V two ಏನಾಗೈತಲ್ಲ, ಅದ್ರ ಬಾಜುನೇ ಜುಡಿಯೋನು ಆಗಾಕತ್ತದಂತ. ಸೊ ಎಲ್ಲ ಥರ ಫುಲ್ ಇಂಪ್ರೂವ್ಮೆಂಟ್ ಆಗಾಕತ್ತದ.
ಇದು ನೋಡ್ರಿ ದೊನ್ನೆ ಬಿರಿಯಾನಿ ಮನೆ, ವಿದ್ಯಾಗಿರಿ ಒಳಗೆ ಐತಿ, ಕಾಲೇಜ್ ಸರ್ಕಲ್ ಒಳಗೆ. ನಾವೇನು ಬಂದಿಲ್ಲ, ನೀ ಬಂದಿರ ಲಕ್ಷ್ಮಿ? ಬಂದಾರತ್ರಿ ಅವ್ರು. ನೋಡ್ರಿ ಎಲ್ಲ ಮಸ್ತ್ ಬಿಲ್ಡಿಂಗ್ ಕಟ್ಟಾಕತ್ತಾರ, ಎಲ್ಲ ಫುಲ್ ಆತಾವ ನೋಡಿ. ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಇವೆಲ್ಲ.
ಹಾಂ, ಇವೆಲ್ಲ ಇನ್ನು ಫುಲ್.
ನೋಡ್ರಿ ಬಾಗಲಕೋಟ್ನ್ಯಾಗ ಜುಡಿಯೋನು ಆಗೈತಿ ವಿದ್ಯಾಗಿರಿ ಒಳಗೆ. ಸರ್ಕಲ್ಲಿಂದ ಸ್ವಲ್ಪ ಮುಂದೆ ನಡ್ಕೋತ ಬರ್ಬೇಕು. ಈಗ ನಡ್ಕೋತ ಹೊಂಟಿವಿ ನಾವ್, ಇನ್ನ ದೂರ ಐತಿ V two. ಇನ್ನ ಇದ್ರ ಬಾಜು ನೋಡ್ರಿ, ಜುಡಿಯೋ V two ಎರಡೂ ಆಗತ್ತಾವ ಇಲ್ಲಿ. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಬಿಲ್ಡಿಂಗ್ ಕಾಣತೈತ್ಲ, ಇದೇ V two. So near ಬಂದೀವಿ. ದೊಡ್ಡದೈತಿ ಖರೆ, ನಮ್ಕಿತ ದೊಡ್ಡದೈತಿ ಅನ್ಸಾತೈತಿ ನಮ್ಮ ಬಿಜಾಪುರ ಒಳಗಿಂತ.
ಈಗ V two ಒಳಗೆ ಬಂದೀವಿ ನೋಡ್ರಿ. ಇಲ್ಲಂತರೂ ಸಿಕ್ಕಾಪಟ್ಟೆ ವೆರೈಟಿ ಕಲೆಕ್ಷನ್ಸ್ ಅದಾವ. ಕೆಳಗಡೆ ಫಸ್ಟ್ ಫ್ಲೋರ್ ಒಳಗೆ ಏನೈತಲ್ಲ ಗಂಡು ಮಕ್ಳ ಬಟ್ಟೆ ಸಿಗ್ತಾವೆ, ಮೆನ್ಸ್ ಕಲೆಕ್ಷನ್ಸ್ ಎಲ್ಲನೂ. ಮೇಲ್ಗಡೆ ಲೇಡೀಸ್, ಕಿಡ್ಸ್ ಎಲ್ಲ ಥರ ವೆರೈಟಿ ಕಲೆಕ್ಷನ್ಸ್ ಸಿಗ್ತಾವ. ಭಾಳಷ್ಟು ವೆರೈಟಿ ಅದಾವ ನೋಡ್ರಿ. ನಾ ನೋಡಿದ ಮಟ್ಟಿಗೆ ಮಸ್ತ್ ಅದಾವ ಕಲೆಕ್ಷನ್ಸ್ ಎಲ್ಲನೂ. ನಮ್ಮ ಬಿಜಾಪುರ್ಕಿಂತ ಇಲ್ಲಿ ಕಲೆಕ್ಷನ್ಸ್ ಭಾಳ ಅದಾವ ಅಂತ ಹೇಳ್ಬೋದು. ಮತ್ತು V two ನೋಡೋಕ್ಕೂ ಫುಲ್ಲು ದೊಡ್ಡದೈತ್ರಿ. ನಮ್ಮ ಬಿಜಾಪುರ್ಕಿಂತ ಕಂ ಬಿಜಾಪುರ ಕಂಪೇರ್ ಮಾಡಿದ್ರೆ ಇದು ಇನ್ನೂ ದೊಡ್ಡದೈತಿ ಅಂತ ಹೇಳ್ಬೋದು. ಫಸ್ಟ್ ಬಂದಾಗ ನಾನು ವಿಡಿಯೋ ಮಾಡ್ಕೊಳ್ಳೇ ಬೇಡ ಅನ್ನತ್ತಿದ್ದೆ, ಏನ್ರ ಅಂತಾರೇನಂತ. ಬಟ್ ಹಾಗೆ ಮತ್ತೆ ಕಂಟಿನ್ಯೂ ಆಗಿ ಮಾಡ್ಕೊಂಡೆ, ಏನಾರ ಅಂದ್ರೆ ವಾಪಸ್ ತೆಗೆದ್ರೆ ಆಯ್ತು ಅಂತ ಹೇಳಿ. ನಾ ಇಲ್ಲಿ ಆ್ಯಕ್ಚುಲಿ ಬಂದಿದ್ದೆ ನಮ್ಮ ವ್ಯೂವರ್ ಸಲುವಾಗಿ ಬಂದಿದ್ದೆ. ಈಗೇ ಆಗೈತತ್ರಿ ಇದು ರೀಸೆಂಟಾಗಿ V two. So ಭಾಳಷ್ಟು ಜನಕ್ಕೆ ಗೊತ್ತಿರಂಗಿಲ್ಲ, ಹಾಗಾಗಿ ವಿಡಿಯೋ ಮಾಡಾಕತ್ತೀನಿ. ಮತ್ತು ನನ್ನ ವ್ಯೂವರ್ಸ್ ಎಲ್ಲರಿಗೂ ಈ ಥರ ವ್ಲಾಗ್ಸೇ ಭಾಳ ಇಷ್ಟ ಆಗ್ತಾವ. ನಾನು ಮಾರ್ಕೆಟ್ಗೆ ಹೋಗಿದ್ದಾಗಿರ್ಬೋದು, ಶಾಪಿಂಗ್ ವ್ಲಾಗ್ ಅದೇ ಬ್ಲಾ ಭಾಳ ಇಷ್ಟಪಡ್ತೀರಿ ಎಲ್ಲರೂ ಪ್ರತಿಯೊಬ್ಬರೂ. ಹಾಗಾಗಿ ನಾನು ಆದಷ್ಟು ಇದೇ ಥರ ಕಂಟೆಂಟ್ ನಿಮ್ಮ ಮುಂದೆ ತರಕ್ಕೆ ಇಷ್ಟಪಡ್ತೀನಿ. ಸೊ ಏನಾರು ಇದ್ರೆ ಹಾಗೆ ಕಮೆಂಟ್ ಮಾಡಿರಿ, ಯಾವ್ದಾರ ಶಾಪ್ ಓಪ್ನಿಂಗ್ ಇದ್ರೆ, ಏನಾರೇ ಒಟ್ಟು ಏನಾದರೂ ಇದ್ರೆ ನಾನು ಕಮೆಂಟ್ ಮಾಡಿರಿ, ನಾ ಹೋಗಿ ಅಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಲೇಡೀಸ್ ಕಲೆಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆ ಇದ್ದು ನೋಡ್ರಿ. ಎಲ್ಲ ಥರ ಪ್ಲಾಜೋ ಪ್ಯಾಂಟ್ ಆಗಿರ್ಬೋದು, ನೈಟ್ ವೇರ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಜೀನ್ಸ್ ಆಗಿರ್ಬೋದು, ಎಲ್ಲ ಥರನೂ ರೀ, ಒಂದು ಇಲ್ಲ ಅನ್ನಂಗಿಲ್ಲ. ಸೊ ಭಾರಿ ಭಾರಿ ಮಸ್ತ್ ಮಸ್ತ್ ಕಲೆಕ್ಷನ್ಸ್ ಇಲ್ಲಿ ಬಂದಾವ. ಮತ್ತು ಪ್ರೈಸ್ನು ಕಮ್ಮಿ ರೇಟ್ ಒಳಗೆ ರೀ, ಮತ್ತು ಕ್ವಾಲಿಟಿ ಚಲೋ ಅದಾವ. ಮೇನ್ ನಾವು ಅಮೌಂಟ್ ಎಷ್ಟೇ ಹೋದ್ರೂ ಕ್ವಾಲಿಟಿ ಚಲೋ ಇರ್ಬೇಕಂತ ಹೇಳಿ ಅಂತೀವಿ. ಸೊ ರೇಟ್ ತಕ್ಕಂಗೆ ಕ್ವಾಲಿಟಿ ತಕ್ಕಂಗೆ ರೇಟ್ ಇದ್ದು ಅಂತ ಹೇಳ್ಬೋದು. ಸೊ ಚಲೋ ಇದ್ದು ರೀ ಒಟ್ನಲ್ಲಿ ಹೇಳ್ಬೇಕಂದ್ರೆ. ಸೊ ನೋಡ್ರಿ, ನಾ ಒಂದೊಂದಾಗಿ ಎಲ್ಲ ಕಲೆಕ್ಷನ್ಸು ತೋರಿಸ್ಕೊತ ಹೋಗ್ತೀನಿ ನಿಮ್ಗೆ ಎಷ್ಟು ಆಗ್ತದಲ್ಲ ಅಷ್ಟು. ಸೊ ನೋಡ್ಕೊಂಬರ್ರಿ, ಜಾಸ್ತಿ ವಾಯ್ಸ್ ಓವರ್ ಕೊಡೋದು ಬೇಡ.
ಫೈನಲಿ ನಮ್ಮ ಶಾಪಿಂಗ್ ಎಲ್ಲ ಮುಗೀತು ನೋಡ್ರಿ. ಜಾಸ್ತಿ ಏನು ತೊಗೊಳಿಲ್ಲ, ಲೆಗಿನ್ಸ್ ಅದು ಅಷ್ಟೇ ತೊಗೊಂಡ್ವಿ. ತೊಗೊಂಡೀಗ ವಾಪಸ್ ಕೆಳಗಡೆ ಬಿಲ್ಲಿಂಗ್ ಸೆಕ್ಷನ್ ಒಳಗೆ ಬಂದೀವಿ. ಇಲ್ಲಿನೂ ಅಷ್ಟೇ ನಿಮ್ಗೆ ಕಾಸ್ಮೆಟಿಕ್ಸು ಸಿಗ್ತಾವ. ಸೊ ಬ್ಯಾಗ್ಸ್ ಆಗಿರ್ಬೋದು ಎಲ್ಲ ಥರನೂ ಇಲ್ಲಿ ಸಿಗ್ತಾವ ಪ್ರತಿಯೊಂದು ನೋಡ್ರಿ, ಇದು ಇಲ್ಲ ಅನ್ನಂಗಿಲ್ಲ. ಸೊ ಬಟ್ಟೆ ಕ್ವಾಲಿಟಿ ಮಸ್ತ್ ಅದಾವ, ಕಿಡ್ಸ್ ವೇರ್ನು ಭಾರಿ ಭಾರಿ ಅದಾವ ನೋಡ್ರಿ. ಒಂದ್ಸಲ ಬಂದು ವಿಸಿಟ್ ಮಾಡಿರಿ, ಇಷ್ಟ ಆದ್ರೆ ನೀವು ತೊಗೊಂಡು ಹೋಗ್ರಿ. V two ಯಾರ್ಯಾರು ನೋಡಿಲ್ಲಲ್ಲ ಒಂದ್ಸಲ ಬಂದು ವಿಸಿಟ್ ಮಾಡಿರಿ.
ಶಾಪಿಂಗ್ ಮುಗೀತು ನೋಡ್ರಿ, ಏನೂ ತೊಗೊಳಿಲ್ಲ, ಸ್ವಲ್ಪ ತೊಗೊಂಡು ಹೊಂಟೀವಿ ಈಗ. ಚಲೋ ಅದಾವ, ಮಸ್ತ್ ಅದಾವ ಕಲೆಕ್ಷನ್ಸ್ ಹತ್ರ ಭಾಳ ಅದಾವ, ವೆರೈಟಿ ಭಾಳ ಅದಾವ. ಸೊ ಯಾರ್ಯಾರು ಬಂದು ಹೋಗಿಲ್ಲ ಇನ್ನೂ ತನಕ ಬಾಗಲಕೋಟದವ್ರು ಬಂದು ವಿಸಿಟ್ ಮಾಡಿರಿ. ಕಲೆಕ್ಷನ್ಸ್ ಅಂತೂ ಸೂಪರ್ ಅದಾವ, ಇಷ್ಟ ಆಯ್ತು. ನಮ್ಮ ಬಿಜಾಪುರ್ಗಿಂತ ವೆರೈಟಿ ಭಾಳ ಅದಾವ ಇಲ್ಲಿ ಕಲೆಕ್ಷನ್ಸ್, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅದಾವ ಮತ್ತು ರೀಸನಬಲ್ ಪ್ರೈಸ್ ಒಳಗೆ ಹೋದಾವ. ಬರ್ರಿ ಎಲ್ಲರೂ ಬಂದು ಒಂದ್ಸಲ ವಿಸಿಟ್ ಮಾಡಿರಿ. ಬರ್ರಿ ಈಗ ಮನೆಗೆ ಹೋಗೋಣ.
ಈಗ ಶಾಪಿಂಗ್ ಮುಗಿಸ್ಕೊಂಡು ನಾವು ಹೊಂಟೀವಿ ಇಲ್ಲಿ ವಾಪಸ್ ಕಾಲೇಜ್ ಸರ್ಕಲ್ ನೋಡ್ರಿ. ಇದು ಕಾಲೇಜ್ ಸರ್ಕಲ್ ಪೂರಾ ತೋರ್ಸತ್ತಿಲ್ಲ ಅದು. ಸೊ ಇಲ್ಲೇ ಒಂದು ಜ್ಯೂಸ್ ಸೆಂಟರ್ ಐತ್ರಿ. ಸೊ ಹಂಗಾಗಿ ಜ್ಯೂಸರ ಐಸ್ ಕ್ರೀಮರ ಏನಾರ ಕುಡ್ದು ಹೋಗ್ಬೇಕಂತ ಹೇಳಿ ಹೊಂಟೀವಿ.
ಹೆಂಗೆ ಅನ್ಸ್ದು V two ಕಲೆಕ್ಷನ್ಸ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾಗಳೇ ಹೇಳ್ದಲ್ಲ, ನಾ ಶಾಪಿಂಗ್ ಮಾಡೋ ಸಲುವಾಗಿ ಅಂತ ಬಂದಿದ್ದಿಲ್ಲ, ನಮ್ಮ ವಿವರ್ ಸಲುವಾಗಿ ವಿಡಿಯೋ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಬಂದಿದ್ದೆ. ಸೊ ನೆಕ್ಸ್ಟ್ ಟೈಮ್ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆದವು ರೀ. ನೆಕ್ಸ್ಟ್ ಟೈಮ್ ಯಾವಾಗರೇ ಮತ್ತೊಮ್ಮೆ ಹೋಗ್ತೀನಿ ಬಂದಾಗ. ಈಗ ನನಗೂ ಟೈಮ್ ಇಲ್ಲ, ನಾಳೆ ವಾಪಸ್ ನಾ ಊರಿಗೆ ಹೋಗ್ತೀನಿ ಬ ಬಿಜಾಪುರಕ್ಕೆ. ಹಾಗಾಗಿ ಸುಮ್ಮ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಒಂದು ತಾಸು ಒಳಗೆ ಹೋಗಿ ವಿಡಿಯೋ ಮಾಡ್ಕೊಂಬಂದೆ. ನಾ ಸಾಯಂಕಾಲ ಕೆಲಸ ಭಾಳ ಅದಾವ್ರಿ ಮನೆ ಒಳಗೆ, ಹಾಗೆ ಕಂಟಿನ್ಯೂ ಆಗಿ ಬಾಗಲಕೋಟೆ ಒಳಗೆ ಇರುವಂತ ಇರುತನ ವ್ಲಾಗ್ ಶೇರ್ ಮಾಡ್ಕೋತೀನಿ. ಸೊ ನೋಡ್ರಿ ಈಗ ಜ್ಯೂಸಿ ಅಂಥೇಳಿ ಸೊ ಅಲ್ಲಿ ಬಂದೀವಿ ಈಗ. ಈಗ ಇಲ್ಲೇನಾದರೂ ಕುಡಿದು ತಿಂದು ವಾಪಸ್ ಮನೆ ಕಡೆ ಹೋಗ್ತೀವಿ. ಬಂದ ಕೂಡಲೇ ನೋಡ್ರಿ ನನ್ನ ಮಗ ಅಂತೂ ಅಲ್ಲಿ ಏನು ಕಾಣಿಸ್ತಾವಲ್ಲ ಎಲ್ಲದಕ್ಕೂ ಕೈ ಮಾಡಿ ತೋರ್ಸಾತಿದ್ದ. ಸೊ ಹಂಗಾಗಿ ಅವನಿಗೆ ಐಸ್ ಕ್ರೀಮ್ ಬೇಕಂದ, ಐಸ್ ಕ್ರೀಮ್ ಆರ್ಡ್ರ್ ಮಾಡತ್ತೀವಿ. ಆಮೇಲೆ ನಮಗೆ ಜ್ಯೂಸ್ ಸೊ ಕುಡಿದು ಹೋಗ್ತೀವಿ.
ನೀ ತಿನ್ನು ಮಮ್ಮಿ, ನೀ ತಿನ್ನು.
ಇಲ್ಲಿ ನೋಡ್ರಿ ಫಸ್ಟ್ ಜ್ಯೂಸ್ ಅಷ್ಟೇ ಕುಡ್ದು ಹೋಗ್ಬೇಕಂತೇಳಿ ಬಂದ್ವಿ. ಜಸ್ಟ್ ನಮ್ಮ ಶ್ರೀನೈಗ ಐಸ್ ಕ್ರೀಮ್ ಕೊಡ್ಸಿದ್ವಿ ನಾವಿಬ್ಬರು. ನಾ ಜ್ಯೂಸ್ ಕುಡ್ದೆ, ಲಕ್ಷ್ಮಿ ಸೋಡಾ ಕುಡಿದ್ಲು. ಅದಾದ್ಮೇಲೆ ನನ್ನ ಮಗ ಪಿಜ್ಜಾ ಬೇಕಂತ ಕೇಳತ್ತ. ಸೊ ಹಂಗಾಗಿ ಪಿಜ್ಜಾನು ಆರ್ಡ್ರ್ ಮಾಡಿದ್ವಿ, ಮಾರ್ಗರೇಟ್ ಪಿಜ್ಜಾ. ಸೊ ಮಸ್ತ್ ಇತ್ತು ನೋಡ್ರಿ ಪಿಜ್ಜಾ ಟೇಸ್ಟ್ ಅಂತೂ. ಇಲ್ಲಿ ನೂಡಲ್ಸ್ ಮತ್ತು ಎಲ್ಲ ಥರ ನಿಮ್ಗೆ ಸ್ನ್ಯಾಕ್ಸ್ ಮಾಡಿ ಕೊಡ್ತಾರೆ, ಬರ್ಗರ್ ಆಗಿರ್ಬೋದು ಈ ಥರ. ಸರ್ಕಲ್ ಒಳಗೆ ಐತೆ ನೋಡ್ರಿ ಇದು ಲೆಫ್ಟ್ ಸೈಡ್. ಬಂದು ಇಲ್ಲಿ ಯಾರೇ ಬಂದಿರಲಿಲ್ಲ ಅಂದ್ರೆ ಬಾಗಲಕೋಟದವ್ರು ಬಂದು ವಿಸಿಟ್ ಮಾಡಿರಿ, ಮಸ್ತ್ ಇತ್ತು ಪಿಜ್ಜಾ. ಪಿಜ್ಜಾ ಅಂತೂ ಭಾರಿ ಚ ಟೇಸ್ಟ್ ಇತ್ತು ಅಂತ ಹೇಳತ್ತೀನಿ. ಈಗ ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ವಾಪಸ್ ಹೊಂಟೀವಿ ಮನೆ ಕಡೆ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. So V two vlog share ಮಾಡ್ಕೊಂಡೀನಿ, ಕಲೆಕ್ಷನ್ಸ್ ಬಗ್ಗೆ ಎಲ್ಲನೂ ನಿಮ್ಗೆ ತೋರಿಸ್ಕೊಟ್ಟೀನಿ. ವಿಡಿಯೋ ಇಷ್ಟ ಆಗಿರ್ತದ ಖಂಡಿತವಾಗ್ಲೂ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಈಗ ಮನೆಗೆ ಹೋಗೋಣತ್ತ ವಾಪಸ್ ಆಟೋ ಹಿಡ್ಕೊಂಡು ನಾವು ಹೊಂಟೀವಿ ನಮ್ಮ ಮನೆ ಕಡೆ.
ಎಸ್ ಎಸ್ ಪಿ ಸಿ ಮುಗಿತಾರೆ, ಎಂ ಬಿ ಎ ಪೂರ ಪ್ಯಾಕೇಜ್ ಇದೆ. ಒಂದು ಅಜೆಂಡಾ ಮದುವೆ ಆಗೋದು ಅದು ವಿಚಾರ ಮಾಡೋದು. ಇದು ಪ್ಯಾಕೇಜು ಅದು ಇದೆಲ್ಲ ಬೇಕು. ಇಲ್ಲಿ ಅಜೆಂಡಾ ಏನಿದೆ? ಮದುವೆ ಆಗೋದು ಅದನ್ನು ಇಲ್ಲ.
ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.